ಹಲೋ ಗೈಸ್, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಕೆ ವಿ ಕ್ರಿಯೇಷನ್ಸ್ official YouTube channel.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಇವತ್ತೇನಪ್ಪ ಲಾಗು ಅಂತಂದರೆ, ಒಂದು ಮಾನ್ಸೂನ್ ರೈಡ್ ಹೊರಟಿದ್ದೀವಿ. ನಾನು ನಮ್ಮ ಬ್ರದರು ಹಿಮಾಲಯನ್ ಬೈಕಲ್ಲಿ ಹೊರಟಿದ್ದೀವಿ. ಈಗ ಎಲ್ಲಪ್ಪ ಇದ್ದೀವಿ ಅಂತಂದರೆ ಹಾಸನ್ ಹೈವೇನಲ್ಲಿದ್ದೀವಿ. ಬೆಂಗಳೂರಿಂದ ನೆಲಮಂಗಲ ಟು ಕುಣಿಗಲ್ಲು ಹಿಂಗೆ ಹಾಸನ ಈ ರೋಡಲ್ಲೇ ಬಂದ್ವಿ. ಇನ್ನೂ ನಾವು ಹಾಸನಿಗೆ ರೀಚ್ ಆಗಿಲ್ಲ, ಹಾಸನ ಹತ್ತತ್ರ ಇದ್ದೀವಿ. ಈಗ ಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಬೆಂಗಳೂರಿಂದ. ಎಲ್ಲಿಗೆಲ್ಲ ಹೋಗ್ತೀವಿ, ಯಾವ್ಯಾವೆಲ್ಲ ವ್ಯೂ ತೋರಿಸ್ತೀವಿ ಅನ್ನೋದನ್ನು ನಿಮಗೆ ಮುಂದೆ ಹೋಗ್ತಾ ಹೇಳ್ತೀನಿ. ಹೊರಡೋಣ ಬಾಯ್. ಮಾನ್ಸೂನ್ ರೈಡು ಸಕ್ಕದ ಅಂದರೆ ಸಕ್ಕತ್ತಾಗಿರುತ್ತೆ, ವ್ಯೂ ಎಲ್ಲ ಸೂಪರಾಗಿರುತ್ತೆ. ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಓಕೆ ಗೈಸ್, ಈಗ ಫೈನಲಿ ಹಾಸನ್ಗೆ ರೀಚ್ ಆಗಿದ್ದೀವಿ. ಇಲ್ಲಿಂದ ಸಕಲೇಶ್ಪುರ ಒಂದು ನಲ್ವತ್ತು ಕಿಲೋಮೀಟ್ರ್ ಇದೆ. ಬನ್ನಿ ಮುಂದೆ ಹೋಗ್ತಾ ವ್ಯೂ ಎಲ್ಲ ತುಂಬ ಸಖತ್ತಾಗಿರುತ್ತೆ, ತೋರಿಸ್ತೀನಿ, ಮುಂದೆ ಹೋಗೋಣ. ಸಕಲೇಶ್ಪುರ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ಈಗಾಗಲೇ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಘಾಟ್ ಸೆಕ್ಷನ್ ಅಲ್ಲಿಂದ ಪ್ರಾರಂಭ. ಬ್ರದರ್, ನಿಮ್ಮ ಹೆಸರು?
ರೈಫ್.
ಟೀ ಚೆನ್ನಾಗಿತ್ತು ಬ್ರೋ, ನೈಸ್. ಹೆಂಗೆ ಕಾಣಿಸ್ತಾ ಇದೀನಿ ಗುರು ಈ ರೈನ್ ಕೋಟೆಗೆ? ಟೆಂಪ್ರವರಿ ಮಳೆ ಅಂದ್ಬಿಟ್ಟು ಟೆಂಪ್ರವರಿಗೆ ಈ ರೈನ್ ಕೋಟ್ ತಗೊಂಡಿರೋದು. ನೋಡಿ ನಮ್ಮ ಭೀಮಾ ಇಲ್ಲಿದೆ ಮಳೆನಲ್ಲಿ. ಇಲ್ಲಿವರೆಗೂ ನಾನೇ ಓಡಿಸ್ದೆ ಬೈಕು, ಈಗ ನಮ್ಮ ಬ್ರದರ್ ಓಡಿಸ್ತಾರೆ. ಬೈ ಹೊರಡೋಣ, ಟೈಮ್ ಆಗುತ್ತೆ. ನೋಡಿ ಸ್ನೇಹಿತರೆ, ಒಂದು ಮೂರ್ನಾಲ್ಕು ವರ್ಷದಿಂದ ಈ ಸಕಲೇಶ್ಪುರ ಘಾಟ್ ಸೆಕ್ಷನ್ ರೋಡ್ ಮಾಡ್ತಾವ್ರೆ. ನಾವೇನೋ ಅನ್ಕೊಂಡ್ಬಿಡ್ತೀವಿ ಅಷ್ಟು ವರ್ಷ ತಗೊಂತಾರೆ ಇಷ್ಟು ವರ್ಷ ತಗೊಂತಾರೆ ರೋಡ್ ಮಾಡೋಕ್ಕೆ ಅಂತ. ಬಟ್ ಈ ಘಾಟ್ ಸೆಕ್ಷನಲ್ಲಿ ಮೇನ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಈ ಕಡೆಯಿಂದ ರೋಡ್ ಮಾಡ್ತಾ ಹೋದರೆ ಇನ್ನೊಂದು ಕಡೆಯಿಂದ ರೋಡೆಲ್ಲ ಹಾಳಾಗ್ತಾ ಬರುತ್ತೆ. ನೋಡಿ, ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾನೇ ಇದೆ. ಗುರು ಇಷ್ಟೊಂದು ಟ್ರಾಫಿಕ್ ಆಗ್ಬಿಟ್ಟೈತೆ. ಆಪೋಸಿಟ್ ಬೇರೆ ಹೋಗ್ತಾ ಇದೀವಿ ನಾವು. ಹಿಂದಿಂದೆ ಹೋದ್ರೆ ಅಷ್ಟೇ, ಹೋಗೋದೇ ಇಲ್ಲ ನಾವು ಇವತ್ತು. ಇಲ್ಲಿ ಏನಕ್ಕಪ್ಪ ಇಷ್ಟೊಂದು ಟ್ರಾಫಿಕ್ಕು ಅಂದರೆ, ಇಲ್ಲೊಂದು ಟ್ರೆಕ್ಕಿಂಗ್ ಪ್ಲೇಸ್ ಇದೆಯಂತೆ. ಸೊ ಹಂಗಾಗಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡಿಬಿಟ್ಟವ್ರೆ. ಬರೋ ಹೋಗೋ ವೆಹಿಕಲ್ಸ್ ಎಲ್ಲ ಪಾಸ್ ಆಗೋಕ್ಕಲ್ಲ, ಅದರಿಂದನೇ ಇಷ್ಟೊಂದು ಟ್ರಾಫಿಕ್ ಜಾಮ್. ದೊಡ್ಡ ದೊಡ್ಡ ವೆಹಿಕಲ್ ಪಾಸ್ ಆಗೋದು ಕಷ್ಟ, ಆವಾಗ ಏನಾಗುತ್ತೆ, ಲೇಟ್ ಆಗುತ್ತೆ ಟ್ರಾಫಿಕ್.
ಒಬ್ಬೊಬ್ಬರಾಗಿಯೇ ಹೆಸರು ಹೇಳಿ ಹೋಗಿರಿ.
ಮಡಕೆ ಬಸವ ಅಂತೀರಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರೀಮಂತ, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಡ್ಡಿ ಅಂತೀರಿ.
ಬಿ ಎನ್ ನರಸಿಂಹರಾಜು.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋಡಿ ಹೆಂಗಿದೆ ವ್ಯೂ. ಮಳೆ ಚಿಕ್ಕ ಚಿಕ್ಕದಾಗಿ ಬೀಳ್ತಾ ಇದೆ. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ಇತ್ತು, ನೋಡೋಣ ಅಂತ ನಿಲ್ಸಿದ್ವಿ. ಬನ್ನಿ ನೋಡ್ಕೊಂಬರೋಣ. ಸ್ವರ್ಗ ಸ್ವರ್ಗ ಗುರು. ಸಕಲೇಶ್ಪುರ ಮತ್ತು ಶಿರಾಡಿ ಘಾಟ್ ವ್ಯೂ ಪಾಯಿಂಟ್ ಎಲ್ಲ ನೋಡ್ಕೊಂಬಂದ್ವಿ. ಈ ವಿಡಿಯೋದಲ್ಲಿ ನನ್ನಿಂದ ಆದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂದರೆ ಘಾಟ್ ಸೆಕ್ಷನಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಹಂಗಾಗಿ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅಲ್ಲಿಂದ ನಾವು ಮಂಗಳೂರಿಗೆ ಮನೆಗೆ ಹೊರಟ್ವಿ. ಮನೆಗೆ ಹೊರಡ್ಬೇಕಾದ್ರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ ಗುರು, ಅಷ್ಟರಲ್ಲೇ ಮ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಸೊ ಹಂಗಾಗಿ ರೈನ್ ಕೋಟ್ ಇದ್ರೂ ಹೋಗೋಕ್ಕಾಗಲಿಲ್ಲ, ಅಷ್ಟು ಮಳೆ ಬಂತು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಹಾಗೆ ಕೆ ವಿ ಕ್ರಿಯೇಷನ್ಸ್ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದ.